ರೋಡ್ ಮಾಡಿದ್ರು, ಗಟರ್ ಮಾಡಿದ್ರು, ದೇವಸ್ಥಾನ ಕಟ್ಟಿದ್ರು. ಅವ್ರಿಗೆ ಒಮ್ಮಿಗೆ ಎದ್ದು ಹೋಗೋಣ ಅಂತಾರ. ತಹಶೀಲ್ದಾರ್ ಬಂದು ನಾಳೆ ಕೇಳಿಕಂದ್ರ ಸ್ಪೀಕರ್ ಹಾಕಿ ನಾಳೆ ಯಾರ್ಯಾರು ಡೋಜರ್ ಹಚ್ತು ಅಂತ ಹೇಳ್ತಿದ್ರು. ಹೇಳ್ಯಾರಿಲ್ಲ? ಗಂಡಸರಿಗೂ ಬಾಯಿ ಇಲ್ಲ. ಯಾಕಂಜರಿ ಹೆಂಗ್ರ ಬಳಪಣ ಏನಂತ ಮಾಡ್ರ? ಅವಾಗ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ ಹೇಳಿದ ತಕ್ಷಣ ಬಂದ ಅಲ್ಲಿ ಅಂಬೇಡ್ಕರ್ ಪುತ್ಳಿ ಅಂತ ಏನ್ ಮಾಡ್ರು? ಏನ್ ಮಾಡ್ರು? ಯಾಕೆ ನಿಂತ್ರು? ಯಾರು ಹೆದರ್ಬ್ಯಾಡ್ರಿ. ಕಾನೂನು ರೀತಿಯಿಂದ ನಾವು ಹೊರೆಯಾದ, ಸರ್ಕಾರದಿಂದನೂ ಹೊರೆಯಾದ, ನಂದಿಂದ ಏನ್ ಸಹಾಯ ಇದ್ರು ಕಾನೂನು ರೀತಿ ನಾವು ಸ್ವಂತ ವಕೀಲ ರೀತಿ ನಡ್ಸೋಣ. ನಿಮ್ಮನ್ನ ಎಳ್ಸಾಕ್ ಕೊಡುದಿಲ್ಲ, ಅಂಜಬೇಡ್ರಿ. ನಿಮ್ ಬೆನ್ ಮೇಲೆ ನಾವು ಓದೋದು ಭಾಷಣ ಮಾಡ್ಯಾದ್ರು. ಅವಾಗ ಯಾರ ಬಂದ್ರೆ ಕೊರೋನಾ ಬಂದೈತೆ, ದೂರ ದೂರ ನಿಂದಿರ್ತೀರಿ.
ರಾಯಬಾಗ ವಿಧಾನಸಭಾ ಕ್ಷೇತ್ರದ ಕಂಕಣವಾಡಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂದು ಚಿಕ್ಕೋಡಿ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ರಾಹುಲ್ ಜಾರಕಿಹೊಳಿ ಮತಯಾಚನೆ.
ಮನೆಯವ್ರಿಗಿಂತನೂ ಹೆಚ್ಚಿಗೆ ಪಕ್ಷಕ್ಕೆ ಅದಕ್ಕಿಂತನೂ ಭಾಳ ಅವ್ರ ಶ್ರಮಜೀವಿದಾರ, ಹಗಲು ರಾತ್ರಿ ದುಡಿತಾರ, ಕೋವಿಡ್ದಾಗ ಕೆಲಸ ಮಾಡ್ಯಾರ ಸಾಕಷ್ಟು. ನಮ್ಮ ಈ ಭಾಗದಾಗ ಒಂದು ಕೀರ್ತಿ ಐತಿ. ಅಷ್ಟೇ ಅಲ್ಲದೆ ನಮ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರು ಆಕತಿ ನಮ್ಮ ಚಿಕ್ಕೋಡಿ ಕ್ಷೇತ್ರಕ್ಕೆ. ಹಗಲು ನಾವೆಲ್ಲ ಹಗಲು ರಾತ್ರಿ ದುಡಿದು ಅವರಿಗೆ ಪದವೀಧರದಾರ ಅದಾರ, ಮಾಸ್ಟರ್ ಡಿಗ್ರಿ ಓದ್ಯಾರ, MBA ಓದ್ಯಾರ. ಸತೀಶಣ್ಣ ಜಾರಕಿಹೊಳಿ ಅವ್ರ ಮಾರ್ಗದರ್ಶನ ನಡೀತಾರೆ, ಅವರ ಬುದ್ಧ ಬಸವಣ್ಣ ಅಂಬೇಡ್ಕರ್ ಅವ್ರ ತತ್ವದಲ್ಲಿ ನಡೀತಾರೆ, ಎಲ್ಲ ಜನರ ಜೊತೆ ಬೆರೀತಾರ, ಹಸನ್ಮುಖಿಗಳಿದಾರ. ಅದಕ್ಕೆ ಅವ್ರಿಗೆ ಎಲ್ಲ ಕಾರ್ಯಕರ್ತರು, ನಾವು ಒಬ್ಬನೇ ಅಲ್ಲ, ಇಡೀ 8 ಮತಕ್ಷೇತ್ರದಲ್ಲಿ ಅತಿ ಹುರುಪಿನಿಂದ ಹುಮ್ಮಸ್ಸಿನಿಂದ ಎಲ್ಲರೂ ಪ್ರಿಯಾಂಕಾ ಅವರ ಬಗ್ಗೆ ಆಸಕ್ತಿ ವಹಿಸಿ ಕೆಲಸವನ್ನು ಮಾಡಕತ್ತಾರ.
ಹೌದು, ಶಿಕ್ಷಣ, ಉದ್ಯೋಗ, ಆರ್ಥಿಕ ಸಬಲತೆ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ಸದಾ ಬೆಂಬಲ ನೀಡುವ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ನಿಮ್ಮನ್ನು ಅಮಲುಗಳಿಂದ ತುಂಬಿ ಶಿಕ್ಷಣ ಮತ್ತು ಉದ್ಯೋಗ ವಂಚಿತ ಮಾಡ್ತಿರುವ ಬಿಜೆಪಿಯ ಷಡ್ಯಂತ್ರಕ್ಕೆ ಬಲಿಯಾಗದೆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದರು. ಹಾಗೂ ಇಂದು ಕಂಕನವಾಡಿಯಲ್ಲಿ ನಮ್ಮ ಚಿಕ್ಕೋಡಿ ಸಂಸದೀಯ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಇವರು ಇಡೀ ಭಾರತದಲ್ಲಿಯೇ ಅತ್ಯಂತ ಕಿರಿಯ ಸಂಸದೀಯ ಅಭ್ಯರ್ಥಿಗೆ ಮತ ಹಾಕಿ ಎಂದು ಅರ್ಜುನ್ ನಾಯಿಕವಾಡಿ ಕೆಪಿಸಿಸಿ ಸದಸ್ಯರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಿರಿಯರು, ಮುಖಂಡರು ಹಾಗೂ ಕಾರ್ಯಕರ್ತರಾದ ಬಸವರಾಜ್ ಮರ್ದಿ, ಯುವ ನಾಯಕ ಸಚಿನ್ ನಾಯಕವಾಡಿ, ಅರವಿಂದ ಗದಾಡಿ, ನಾರಾಯಣ ಅಗ್ನಿಪಗೋಳ, ಸಿದ್ದಪ್ಪ ನಾಯಕವಾಡಿ, ಸದಾ ಹೊಸೂರ, ದೊಡ್ಡ ತಮ್ಮಣ್ಣ ನಾಯಕವಾಡಿ, ಯಮನಪ್ಪ ಕಮಾಲ್, ಸಣ್ಣ ತಮ್ಮಣ್ಣ ನಾಯಕವಾಡಿ, ಕರಿಯಪ್ಪ ಪೂಜೇರಿ, ಭೀಮಪ್ಪ ಮೇತ್ರಿ, ಹಾಲಪ್ಪ ನಾಯಕವಾಡಿ, ಮಾರುತಿ ಅಗ್ನಿಪ್ಪಗೋಳ, ಯಮನಪ್ಪ ಮರ್ದಿ ಇವರು ಉಪಸ್ಥಿತರಿದ್ದರು.
ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಒಂದು ಒಳ್ಳೆಯ ವಾತಾವರಣ ಎಲ್ಲ ಕಡೆ ಒಂದು ನಿರ್ಮಾಣವಾಗಿದೆ. ಅದಕ್ಕೆ ಗೆಲ್ಲುವಂಥ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೆಚ್ಚಿನ ಮತಗಳಿಂದ ಚಿಕ್ಕೋಡಿ ಲೋಕಸಭಾದ ಮತದಾರರು ಪ್ರಿಯಾಂಕಾ ಅವರಿಗೆ ಆಶೀರ್ವಾದ ಮಾಡ್ತಾರಂತ ನಮ್ಮ ಒಂದು ಭರವಸೆ ಇದೆ.
ನೀವು ನೋಡ್ರಲ್ಲ ಎಷ್ಟು.
ರೆಸ್ಪಾನ್ಸ್ ಖುಷಿ ಐತಿ ಜನ.
ಎಷ್ಟು ಲಕ್ಷ ಅಂತರದಿಂದ ಜಯ?
ಏನೋ ಒಂದು ನೋಡೋಣ, ನಮ್ಮ ಕಡೆಯಿಂದ ನಾವೆಲ್ಲ ಪ್ರಿಯಾಂಕಾ ಜಾರಕಿಹೊಳಿಗೆ ಕಾಂಗ್ರೆಸ್ ಪಕ್ಷ ಗೆಲ್ಲಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಮಾಡ್ತೇವೆ. ಆದ್ರೆ ಕೊನೆಯ ತೀರ್ಪು ಜನರ ಮತದಾರರ ಕಡೆ ಇರುತ್ತೆ. ಅದಕ್ಕೆ ಮೇ 7ರವರೆಗೆ ನೋಡೋಣ ಯಾವ ರೀತಿ ಮಾಡ್ತಾರೆ. ಜೂನ್ 4ಕ್ಕೆ ನಮ್ಮೆಲ್ಲರಿಗೂ ಒಂದು ಎಷ್ಟು ಅಂತರದಿಂದ ಗೆಲ್ತಾರೆ ಅಂತ ನಮಗೆ ಗೊತ್ತಾಗುತ್ತೆ.